ಬಂದಿರೋದು ನನಗೆ ತುಂಬ ಖುಷಿ ಆಯಿತು. ಜನ ಈಗ ನೋಡ್ತೀರಲ್ಲ ನೀವೇ, ಎಷ್ಟು ಜೋರಾಗಿ ವಿಜುವಲ್ ಆಗ್ತದ್ರೆ. ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ಕನ್ನಡಿಗರು ನಮ್ಗೆ ಯಾವುದೇ ರೀತಿಯಲ್ಲಿ ಕೈ ಬಿಡಲ್ಲ ಅನ್ನೋದು ಒಂದು ನಂಬಿಕೆ ಇದೆ. ಇದು ಪ್ರೂವ್ ಮಾಡಿದ್ದಾರೆ ಕನ್ನಡಿಗರು. Thank you.
Super ಇದೆ ಮೇಡಮ್, ಚೆನ್ನಾಗಿದೆ, ನೋಡ್ಬೋದು ಮೂವಿ. ಹಾಂ ಮೇಡಮ್, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ, ಸೂಪರ್, ನೋಡಬಹುದೆಲ್ಲ.
ಮೂವಿ ಸೂಪರ್ ಆಗಿದೆ. ಪುಷ್ಪ ಟು ಇದ್ರ ಮುಂದೆ ಜೀರೋ. ನಮ್ಮ kannada ಫಿಲಮ್ ಬೆಳೆಸಿ, kannada ಫಿಲಮ್ ನೋಡಿ. ಪುಷ್ಪ ಟು ಯಾವ ಲೆಕ್ಕನೂ ಇಲ್ಲ ಇದಕ್ಕೆ. ಆಂಧ್ರ ಫಿಲಮ್ ತಂದು ಇಲ್ಲಿ ಕನ್ನಡದಲ್ಲಿ ಹೈಲೈಟ್ ಮಾಡೋದಲ್ಲ. kannada ಫಿಲಮ್ ನೋಡಿ, ಪುಷ್ಪ ಟೂಗೆ ಟಕ್ಕರ್ ಕೊಡೋ ಮೂವಿ ಇದು.
ಚೆನ್ನಾಗೈತೆ ಮೇಡಮ್.
ನಿಜವಾಗ್ಲೂ ಇವತ್ತಿನ ನಮ್ಮ ಜನತೆ ಏನಿದ್ದಾರೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ನಾವೆಲ್ಲನೂ ಜಯಿಸ್ಬೋದು, ಯಾವುದೇ ಥರ ದುಡುಕ್ಬಾರ್ದು ಅನ್ನೋದು ಒಂದು ಮೆಸೇಜ್ ಚೆನ್ನಾಗಿ ಕೊಟ್ಟಿದ್ದಾರೆ. ಅಕಸ್ಮಾತು ಅವರು ಬುದ್ಧಿ ಮಾತು ನಮ್ಮ ಜ ದಲಿತರು ಕೇಳ, ಇವ್ರಿಗೆ ಮೇಲ್ಜಾತಿಯವರು ನಮ್ಮ ದಲಿತರು ತೊಂದರೆ ಕೊಡ್ತಾರಲ್ಲ, ಅಕಸ್ಮಾತ್ ಕೇಳಲಿಲ್ಲ ಅಂದ್ರೂ ಏನಾಗುತ್ತೆ ನೆಕ್ಸ್ಟ್ ಫ್ಯೂಚರು ಅನ್ನೋದು ತೋರಿಸವ್ರೆ. ಚೆನ್ನಾಗಿದೆ ಮೂವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.